ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಕರ್ನಾಟಕದಲ್ಲಿ ಅಧಿಕಾರ ಹಂಚಿಕೆ ಪ್ರಕಾರ ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ತಾರೆ. ಹಾಲಿ ಡಿಸಿಎಂ ಹಾಗೇನೆ KPCC ಅಧ್ಯಕ್ಷರಾಗಿರೋ DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಚರ್ಚೆ ಹೊಸದೇನಲ್ಲ. ಸುಮಾರು 6-7 ತಿಂಗಳಿಂದ ಇದೇ ವಿಚಾರ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗೆ ಬೇರೆ ಪಕ್ಷಗಳಲ್ಲೂ ಕೂಡ ಈ ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಅವರವರ ಅಭಿಪ್ರಾಯವನ್ನು ಕೂಡ ಅವರು ಹೇಳ್ತಿದ್ದಾರೆ. ಸೊ ದೆಹಲಿಯ ಕಾಂಗ್ರೆಸ್ ವಲಯದಲ್ಲೂ ಇದು ದೊಡ್ಡ ಟೆನ್ಷನ್ಗೂ ಕಾರಣ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಮಧ್ಯಪ್ರದೇಶ, ರಾಜಸ್ಥಾನ, ಅಸ್ಸಾಂ, ಛತ್ತೀಸ್ಗಢ ಸೇರಿದ ಹಾಗೆ ಅನೇಕ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅನುಭವಿಸಿರುವಂತಹ ಕಹಿ ಪಾಠದ ಕಾರಣದಿಂದ ಕರ್ನಾಟಕದಲ್ಲಿ ಏನಾಗಬಹುದು ಅನ್ನೋ ಆತಂಕ ಕೂಡ ಹೈಕಮಾಂಡ್ ವಲಯದಲ್ಲಿ ಇದ್ದೇ ಇದೆ. ಹಾಗಾದ್ರೆ ಮುಂದಿನ 6-7 ತಿಂಗಳಲ್ಲಿ ಸಿದ್ದರಾಮಯ್ಯನವರು ಅಧಿಕಾರವನ್ನ ಬಿಟ್ಕೊಡ್ತಾರಾ? DK Shivakumar ಅವರಿಗೆ ಈ ಹುದ್ದೆಯನ್ನ ಕೊಡ್ತಾರಾ? ಅಥವಾ ಮೂರನೇವ್ರು ಯಾರಾದ್ರೂ ಕರ್ನಾಟಕದ ಸಿಎಂ ಆಗಬಹುದಾ? ಅಥವಾ ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಆಗಿ ಮುಂದುವರಿತಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ನಡೀತಾ ಇದೆ. ಇನ್ನು ಸಿದ್ದರಾಮಯ್ಯನವರು ಒಂದು ವೇಳೆ ಸಿಎಂ ಕುರ್ಚಿಯನ್ನ ಬಿಟ್ಕೊಡ್ಬೇಕು ಅನ್ನೋದಾದ್ರೆ ಯಾರಿಗೆ ಬಿಟ್ಕೊಡ್ತಾರೆ? ಆಲ್ಮೋಸ್ಟ್ ಈ ಹಿಂದೆ ಹೇಳ್ದ ಹಾಗೇನೆ Satish Jarakiholi ಅವರ ಹೆಸರು ಕೇಳ್ಬಂತು, KN Rajanna ಅವರ ಹೆಸರು ಕೇಳ್ಬಂತು, MB Patil, doctor G Parameshwar, ಹೀಗೆ ಈ ಹೆಸರುಗಳ ಮಧ್ಯೆ DK Shivakumar ಅವರ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಅಂದ್ರೆ ಇದು ಸಿಎಂ ಸಿದ್ದರಾಮಯ್ಯನವರು ಸಿಎಂ ಸ್ಥಾನವನ್ನ DK Shivakumar ಗೆ ಬಿಟ್ಕೊಡ್ತಾರೆ ಅಂತಲ್ಲ. ಇನ್ ಕೇಸ್ DK Shivakumar ಗೆ ಬಿಟ್ಕೊಡ್ಲಿಲ್ಲ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ಮುಂದಿರುವಂತಹ ಆಪ್ಷನ್ ಏನೇನು, ಯಾವ ಆಯ್ಕೆಯನ್ನ ಇವರು ಪರಿಗಣಿಸ್ತಾರೆ? ಹಾಗಾದ್ರೆ ಹೈಕಮಾಂಡ್ ಅದಕ್ಕೆ ಒಪ್ಪಿಗೆ ಕೊಡುತ್ತಾ? ಸಿದ್ದರಾಮಯ್ಯನವರ ಬಣದ ಲೆಕ್ಕಾಚಾರ ಏನೇನು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಡೀಟೇಲ್ ರಿಪೋರ್ಟ್ ಇದೆ, ನೋಡ್ಕೊಂಡು ಬನ್ನಿ. ಕರ್ನಾಟಕದಲ್ಲಿ ಅಧಿಕಾರ ಹಂಚಿಕೆ ಪ್ರಕಾರ ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ತಾರೆ. ಹಾಲಿ ಡಿಸಿಎಂ ಹಾಗೆ KPCC ಅಧ್ಯಕ್ಷರಾಗಿರೋ DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಚರ್ಚೆ ಪ್ರತಿನಿತ್ಯ ನಡೀತಾನೆ ಇದೆ. ಸೊ ಎಐಸಿಸಿ ಹೈಕಮಾಂಡ್ ಆರಂಭದಲ್ಲೇ ಬೋಧಿಸಿದ ಹಾಗೆ ಒಗ್ಗಟ್ಟಿನ ಮಂತ್ರ ಬೋಧನೆಯ ಹಾದಿಯಲ್ಲಿ ಸುಸೂತ್ರವಾಗಿ ಸಾಗಿದ್ದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ 2 ವರ್ಷ ಕಂಪ್ಲೀಟ್ ಆಗೋದಕ್ಕೂ ಮುಂಚೆನೆ ಆಂತರಿಕ ಕಲಹಗಳು ಜಾಸ್ತಿ ಆಗ್ತಾ ಇದೆ. CM Siddaramaiah ನಾಯಕತ್ವವನ್ನ ಸಪೋರ್ಟ್ ಮಾಡೋ ಪರ್ಯಾಯ ನಾಯಕತ್ವದ ಹಂಬಲದಲ್ಲಿರೋ ಡಿಸಿಎಂ DK Shivakumar ಗೆ ತಡೆ ಹಾಕೋ ಪ್ರಯತ್ನಗಳು ಕೂಡ ಆಡಳಿತ ಪಕ್ಷದಲ್ಲಿ ಬಣ ರಾಜಕೀಯದ ಮೂಲಕ ಒಂದ್ ರೀತಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಾ ಇವೆ. ಸದ್ಯಕ್ಕಂತೂ 6 ತಿಂಗಳಿಂದ ಕರ್ನಾಟಕ ಕಾಂಗ್ರೆಸ್ ಅಂಗಳದಲ್ಲಿ ಮಾತ್ರ ಅಲ್ಲ, ಬೇರೆ ಪಕ್ಷಗಳ ಪಡಸಾಲೆಯಲ್ಲೂ ಕೂಡ ಈ ವಿಚಾರ ಚರ್ಚೆಯಲ್ಲಿದೆ. ದೆಹಲಿಯ ಕಾಂಗ್ರೆಸ್ ವಲಯದಲ್ಲೂ ಕೂಡ ಇದು ಒಂದು ದೊಡ್ಡ ಟೆನ್ಷನ್ ತಂದಿಟ್ಬಿಟ್ಟಿದೆ. ಈ ಹಿಂದೆ ಮಧ್ಯಪ್ರದೇಶ, ಛತ್ತೀಸ್ಗಢ, ಅಸ್ಸಾಂ, ರಾಜಸ್ಥಾನ ಸೇರಿದ ಹಾಗೆ ಅನೇಕ ರಾಜ್ಯಗಳಲ್ಲಿ ಕಾಂಗ್ರೆಸ್ ಫೇಸ್ ಮಾಡಿರುವಂತಹ ಕಹಿ ಪಾಠದ ಕಾರಣದಿಂದಾನೂ ಕರ್ನಾಟಕದಲ್ಲೇನಾಗಬಹುದು ಅನ್ನೋ ಆತಂಕ ಹೈಕಮಾಂಡ್ಗಿದೆ. ಮುಂದಿನ 6-7 ತಿಂಗಳಲ್ಲಿ ಸಿದ್ದರಾಮಯ್ಯನವರು ಅಧಿಕಾರವನ್ನ ಬಿಟ್ಕೊಡ್ತಾರಾ? DK Shivakumar ಅವರಿಗೆ ಈ ಹುದ್ದೆ ಒಲಿಯುತ್ತಾ? ಮೂರನೇವರು ಸಿಎಂ ಆಗಬಹುದಾ ಅಥವಾ ಸಿದ್ದರಾಮಯ್ಯನವರೇ ಮುಂದುವರಿಯಬಹುದಾ ಅನ್ನೋದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ಸ್ ನಡೀತಾನೆ ಇದೆ. ಇನ್ನೊಂದು ಕಡೆಯಲ್ಲಿ ದಲಿತ ಹಿರಿಯ ಸಚಿವರು ಡಿಸಿಎಂ DK Shivakumar ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡಿದ್ದಾರೆ. ಕೆಎನ್ ರಾಜಣ್ಣ ಅವರಂತೂ ಡಿಸಿಎಂ ವಿರುದ್ಧ ನೇರ ನೇರ ಆರೋಪಗಳನ್ನ ಮಾಡ್ತಿದ್ದಾರೆ, ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಪಕ್ಷ ಹಾಗೆ ಸರ್ಕಾರದ ನಾಯಕತ್ವದ ವಿಚಾರದಲ್ಲಿ ಒಳಗೊಳಗೇನೆ ಸಾಕಷ್ಟು ಕಾಲೆಳೆದಾಟ ನಡೀತಾ ಇದೆ. ದಲಿತ ಸಮುದಾಯದ ಹಿರಿಯ ಸಚಿವರು ಇನ್ನಷ್ಟು ಆಕ್ಟಿವ್ ಆಗಿ ಹೈಕಮಾಂಡ್ ಅಂಗಳದಲ್ಲಿ ಲಾಬಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯನ್ನ ಸಿದ್ದರಾಮಯ್ಯ ಹಾಗೆ DK Shivakumar ಅವರು ಒಟ್ಟಿಗೆ ಎದುರಿಸಿದ್ರು. ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ DK Shivakumar ಪ್ರಬಲ ಆಕಾಂಕ್ಷಿಯಾದ್ರೆ ಈ ಹಿಂದೆ ಸಿಎಂ ಆಗಿದ್ದ ಸಿದ್ದರಾಮಯ್ಯನವರು ಕೂಡ ಇನ್ನೊಂದು ಅವಧಿಗೆ ಅವಕಾಶ ಕೊಡಬೇಕು ಅಂತ ಕೇಳ್ಕೊಂಡ್ರು. ಒಂದು ವಾರ ಲೇಟ್ ಆದ್ಮೇಲೆ ಅಳೆದು ತೂಗಿ ಸಿದ್ದರಾಮಯ್ಯನವರಿಗೆ ಸಿಎಂ ಸ್ಥಾನ ಕೊಟ್ರೆ ಡಿಕೆಶಿ ಅವರನ್ನ ಡಿಸಿಎಂ ಜೊತೆಗೆ KPCC ಅಧ್ಯಕ್ಷರಾಗಿಯೂ ಮುಂದುವರಿಬೇಕು ಅಂತ ಹೈಕಮಾಂಡ್ ಹೇಳ್ತು. ಆ ಸಂದರ್ಭದಲ್ಲಿ 2.5 ವರ್ಷದ ಒಪ್ಪಂದದ ಮೇಲೆಯೇ ಪ್ರಮಾಣ ವಚನ ನಡೆದಿತ್ತು ಅನ್ನೋದು ಈಗೇನ್ ಗುಟ್ಟಲ್ಲ. ಈ ಅವಧಿ ಹತ್ತಿರ ಬರ್ತಾ ಇರೋ ಹಾಗೆ ಅಧಿಕಾರ ಹಸ್ತಾಂತರದ ಸಂಘರ್ಷ ಜೋರಾಗ್ತಾ ಇದೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಕೆಲವೊಂದು ಆಯ್ಕೆಗಳಿದೆ. ಅಂದ್ರೆ ಅಧಿಕಾರವನ್ನ ಬಿಟ್ಕೊಡ್ಬೇಕಾದಂತ ಪರಿಸ್ಥಿತಿ ಬರ್ತಾ ಇದೆ, ಇವರ ಸಿಎಂ ಅವಧಿ ಮುಕ್ತಾಯವಾಗ್ತಾ ಇದೆ, ಡಿಕೆಶಿ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನುವಂತ ವಿಚಾರ ಚರ್ಚೆಯಲ್ಲಿರುವಾಗಲೇ ಸಿದ್ದರಾಮಯ್ಯನವರ ಮುಂದೆ ಕೆಲವೊಂದಿಷ್ಟು ಆಪ್ಷನ್ಸ್ ಕಾಣಿಸ್ಕೊಳ್ತಾ ಇದೆ. ಅಂತಹ ಕೆಲವೊಂದು ಆಯ್ಕೆಗಳ ಬಗ್ಗೆ ಮಾತನಾಡೋದಾದ್ರೆ, ಸಿಎಂ ಸಿದ್ದರಾಮಯ್ಯನವರು ತಮ್ಮ ಆಪ್ತರ ಬಳಿ ಹೇಳ್ಕೊಂಡ ಹಾಗೆ ಸಿಎಂ ಸ್ಥಾನಕ್ಕೆ ಮುಂದಿನ ನವೆಂಬರ್ ಹೊತ್ತಿಗೆ ರಾಜೀನಾಮೆಯನ್ನ ಕೊಡ್ತಾರೆ. ಆದ್ರೆ ರಾಜಕೀಯ ಬೆಳವಣಿಗೆಗಳು ತಮ್ಮ ಹಿತ ಹಾಗೆ ಹಿಡಿತ ನೋಡ್ಕೊಂಡೆ ಒಂದು ಫೈನಲ್ ಡಿಸಿಷನ್ ಏನು ಅಂತ ಹೇಳಬಹುದು. ಸಿಎಂ ಸಿದ್ದರಾಮಯ್ಯನವರಿಗೆ ಈಸಿಯಾಗಿ DK Shivakumar ಅವರಿಗೆ ಅಧಿಕಾರ ಕೊಡೋ ಆಸೆಯಂತೂ ಇಲ್ಲ. ಹಿಂದಿನ ಅವಧಿಯಲ್ಲೇ ಮೊದಲ 2.5 ವರ್ಷ ಅವರನ್ನ ಅಧಿಕಾರದಿಂದಾನೇ ದೂರ ಇರಿಸಿದ್ರು. ಡಿಕೆಶಿ ನಡವಳಿಕೆ ಬಗ್ಗೆ ಸಿದ್ದರಾಮಯ್ಯನವರಿಗೆ ಒಂದಷ್ಟು ಅಸಮಾಧಾನ ಅಂತೂ ಇದೆ. ಅದನ್ನ ಕೆಲವೊಂದ್ಸಲ ಓಪನ್ ಆಗು ಕೂಡ ಹೇಳ್ಕೊಂಡಿದ್ದಿದೆ. ಇದೇ ಕಾರಣದಿಂದ ಅವರ ಬೆಂಬಲಿಗರು DK Shivakumar ಅವರನ್ನ ಹೇಟ್ ಮಾಡ್ತಿದ್ದಾರೆ. ಇದರ ಹಿಂದೆ ಇರೋದು ಸಿದ್ದರಾಮಯ್ಯನವರ ರಾಜಕೀಯ ಅಂತಾನೂ ಹೇಳಬಹುದು. ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಈ ಹಿಂದೆ ತಪ್ಪಿರೋ ಅಧಿಕಾರ ಅವಕಾಶವನ್ನ ದಲಿತರಿಗೆ ಕೊಡೋ ಗುರಿಯನ್ನ ಇಟ್ಕೊಂಡಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಈ ಕಾರಣದಿಂದಾನೇ ಪರಿಶಿಷ್ಟ ಜಾತಿ ಪಂಗಡದ ಸಚಿವರ ಪಡೆಯನ್ನೇ ರಚಿಸಿ ಅವರನ್ನ ಮುಂದೆ ಬಿಟ್ಟಿದ್ದಾರೆ. ಹಾಗೇನಾದ್ರೂ ಹೈಕಮಾಂಡ್ ನಿರ್ಧಾರ ಮಾಡ್ಬಿಟ್ರೆ ನನ್ನನ್ನೇ ಇನ್ನೂ ಉಳಿದ ಅವಧಿಗೆ ಮುಂದುವರಿಸಲಿ, ಇಲ್ಲ ಅಂದ್ರೆ ದಲಿತರೊಬ್ಬರನ್ನ ಸಿಎಂ ಮಾಡ್ಲಿ ಅನ್ನೋ ಸ್ಟ್ರಾಟಜಿ ಸಿದ್ದರಾಮಯ್ಯನವರಿಗಿದೆ. ಇನ್ನು ಕರ್ನಾಟಕದಲ್ಲಿ ದಲಿತರೊಬ್ಬರು ಸಿಎಂ ಆಗ್ತಾರೆ ಅನ್ನೋದಾದ್ರೆ ಮೊದಲ ಹೆಸರು ಇರೋದು ಎಐಸಿಸಿ ಅಧ್ಯಕ್ಷ Mallikarjun Kharge ಅವರದ್ದು. ಆದ್ರೆ ದಲಿತ ಅನ್ನೋ ಹಣೆಪಟ್ಟಿ ನೀಡಿ ಸಿಎಂ ಗಾದಿ ಪಡೆಯೋದಿಲ್ಲ. ಪಕ್ಷದ ಕಾರ್ಯಕರ್ತನಾಗಿ ನಾನು ಸಿಎಂ ಆಗಬಲ್ಲೆ ಅಂತ ಅವರು ಈ ಹಿಂದೆ ಹೇಳ್ಕೊಂಡಿದ್ರು. ಈಗ ಅವರಿಗೆ ವಯಸ್ಸಾದ್ರೂ ಸಿಎಂ ಸ್ಥಾನಕ್ಕೇರಿದ್ರೆ ನಿಭಾಯಿಸೋ ಶಕ್ತಿಯಂತೂ ಇದ್ದೇ ಇದೆ. ಸೋನಿಯಾ ಗಾಂಧಿ ಅವರೇ ಏನಾದ್ರೂ ಹೇಳ್ಬಿಟ್ರೆ ಸಿಎಂ ಸ್ಥಾನವನ್ನ ಒಪ್ಕೊಳ್ಬೇಕಾಗತ್ತೆ. ಹಾಗೇನಾದ್ರೂ ಒಪ್ಪಿದ್ರೆ ಪಕ್ಷಕ್ಕೆ ಎದುರಾಗೋ ಭಿನ್ನಮತದ ಕಂಟಕ ಕೊಂಚ ಕಮ್ಮಿ ಆಗಬಹುದು ಅನ್ನೋ ಆಲೋಚನೆ ಇದ್ರೂ ಕೂಡ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ವಾಪಸ್ ಆಗ್ತಾರೆ, ಸಿಎಂ ಆಗ್ತಾರೆ ಅನ್ನೋದು ಸದ್ಯಕ್ಕಂತೂ ದೂರದ ಮಾತು. ಯಾಕೆಂದ್ರೆ ಅವರ ಮಗ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದಾರೆ. ಹೀಗಿರುವಾಗ ಅವರು ಬಂದು ಇಲ್ಲಿ ಸಿಎಂ ಗಾದಿಯನ್ನ ಅಲಂಕರಿಸ್ತಾರೆ ಅಂತ ಅಂದ್ಕೊಳ್ಳೋದು ಸದ್ಯಕ್ಕೆ ಆಗೋ ಮಾತಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಇನ್ನು DK Shivakumar ಅವರು ಅವಕಾಶ ಸಿಕ್ಕಾಗ್ಲೆಲ್ಲ ಪಕ್ಷದ ನಾಯಕರಿಗೆ ಸಿಎಂ ಹುದ್ದೆಯ ನೆನಪನ್ನ ಮಾಡ್ತಾನೆ ಇದ್ದಾರೆ. ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಕ್ಕೂ ಹೋಗಿ ರಾಹುಲ್ ಗಾಂಧಿಯ ಮನವೊಲಿಸಿ ಬಂದಿದ್ದಾರೆ. ಹೈಕಮಾಂಡ್ಗೂ ಡಿಕೆಶಿ ಮೇಲೆ ಒಲವಿದೆ. ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಕಷ್ಟಕಾಲದಲ್ಲಿ ಪಕ್ಷದ ಕೈ ಹಿಡಿದಿದ್ದಾರೆ ಅನ್ನೋ ಅನುಕಂಪ ಕೂಡ ಇದೆ. ಆದ್ರೆ ಈ ತರ ರಾಜಕೀಯ ಲೆಕ್ಕಾಚಾರ ಕರ್ನಾಟಕದಲ್ಲಿ ಅಂದ್ಕೊಂಡಷ್ಟು ಈಸಿ ಅಲ್ಲ. ಹಾಗಿದ್ರೂ ಕೂಡ DK Shivakumar ಸಿಎಂ ಗಾದಿ ಮೇಲೆ ಕಣ್ಣಿಟ್ಟಿದ್ದಾರೆ. ಖರ್ಗೆ ಅವರೇನಾದ್ರೂ ರಾಜ್ಯ ರಾಜಕಾರಣಕ್ಕೆ ಬಂದ್ರೆ ಡಿಕೆಶಿ ಸಿಎಂ ಆಗೇ ಮುಂದುವರಿಬಹುದು. ಇಲ್ಲದೇ ಇದ್ರೆ ಸಿಎಂ ಸ್ಥಾನದ ಆಕಾಂಕ್ಷೆಗಳನ್ನ ವ್ಯಕ್ತಪಡಿಸೋ ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ ಅನ್ನೋದು ಕೂಡ ಇಲ್ಲಿ ಸಿದ್ದರಾಮಯ್ಯನವರ ಲೆಕ್ಕಾಚಾರ. ಖರ್ಗೆ ಅವರು ಬರೋದಿಲ್ಲ ಅನ್ನೋ ಸೂಚನೆ ಸಿಕ್ಕಿ ಸಿಎಂ ಸ್ಥಾನ ಬದಲಾಗಬೇಕು ಅನ್ನೋ ಕಮಾಂಡ್ ಹೈಕಮಾಂಡ್ನಿಂದ ಬಂದ್ಬಿಟ್ರೆ ಸಿದ್ದರಾಮಯ್ಯನವರ ಆಯ್ಕೆ ಪರಿಶಿಷ್ಟ ಜಾತಿ ಪಂಗಡದ ವ್ಯಕ್ತಿಯೇ ಆಗಬಹುದು. ಆಗ ಪ್ರಮುಖವಾಗಿ ಎರಡು ಹೆಸರಿದೆ. ಹಿರಿಯರಾಗಿ ಈ ಹಿಂದೆ 8 ವರ್ಷ KPCC ಅಧ್ಯಕ್ಷರಾಗಿ ಡಿಸಿಎಂ ಆಗಿ ಕೂಡ ಕೆಲಸ ಮಾಡಿರೋ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರು. ಸದ್ಯ ಪರಮೇಶ್ವರ್ ಗುರುತಿಸ್ಕೊಂಡಿರೋದು ಸಿದ್ದರಾಮಯ್ಯನವರ ಜೊತೆಗೇನೆ. ಖರ್ಗೆ ಅವರೊಂದಿಗೂ ಒಂದು ಒಳ್ಳೆ ಒಡನಾಟ ಇದೆ. ಹೀಗಿರುವಾಗ ಪರಮೇಶ್ವರ್ ಅವರಿಗೆ ಸಿಎಂ ಗಾದಿ ಸಿಗಬಹುದು. ಇಲ್ಲಾಂದ್ರೆ ಪರಿಶಿಷ್ಟ ಪಂಗಡದವರಾದ ಸಿದ್ದರಾಮಯ್ಯನವರ ಪರಮಾಪ್ತ Satish Jarakiholi ಹೆಸರನ್ನೂ ಪರಿಗಣನೆಗೆ ತೆಗೆದುಕೊಳ್ಬಹುದು. ಉತ್ತರ ಕರ್ನಾಟಕದವರು ಅನ್ನೋದು ಮತ್ತೊಂದು ಕಾರಣ ಕೂಡ ಸಿಗತ್ತೆ. 3.5 ದಶಕದ ಹಿಂದೆ ವೀರೇಂದ್ರ ಪಾಟೀಲ್ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ ನಂತರ ಲಿಂಗಾಯತರಿಗೆ ಕಾಂಗ್ರೆಸ್ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನೋ ಅಂಶ ಕೂಡ ಇಲ್ಲಿ ಕನ್ಸಿಡರ್ ಮಾಡಬಹುದು. ಆಗ ಸಿದ್ದರಾಮಯ್ಯನವರ ಜೊತೆಗೆ ಆತ್ಮೀಯರಾಗಿರೋ ಪಕ್ಷ ಮಟ್ಟದಲ್ಲೂ ಉತ್ತಮ ಸಂಬಂಧವನ್ನ ಇಟ್ಕೊಂಡಿರೋ ಎಂಬಿ ಪಾಟೀಲ್ ಅವರ ಹೆಸರು ಕೂಡ ಇಲ್ಲಿ ಮುಂಚೂಣಿಗೆ ಬರಬಹುದು. ಸಿದ್ದರಾಮಯ್ಯನವರು ಮುಂದುವರಿಯೋ ಅಥವಾ ಡಿಕೆ ಶಿವಕುಮಾರ್ಗೆ ಅಧಿಕಾರವನ್ನ ಬಿಟ್ಕೊಡೋ ಅಥವಾ ಡಾಕ್ಟರ್ ಜಿ ಪರಮೇಶ್ವರ್, Satish Jarakiholi ಇಲ್ಲ ಎಂಬಿ ಪಾಟೀಲ್ ಅವರಲ್ಲಿ ಒಬ್ಬರಿಗೆ ಅವಕಾಶ ಸಿಗಬೇಕು ಅನ್ನೋ ಲೆಕ್ಕಾಚಾರದ ಹಿಂದೆ ಇರೋದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಅಂತಿಮ ತೀರ್ಮಾನದ ಮೇಲೆ. ಅವರೇ ಬರಬಹುದು, ಇಲ್ಲಾಂದ್ರೆ ಬೇರೆಯವರಿಗೆ ಅವಕಾಶ ಮಾಡಿಕೊಡಬಹುದು. ಈ ತೀರ್ಮಾನಕ್ಕೆ ಇನ್ನೂ ಕೆಲವು ಟೈಮ್ ಬೇಕಾಗಿ ಬರಬಹುದು. ಲಾಸ್ಟ್ ವೀಕ್ ಖರ್ಗೆ ಅವರು ಬೆಂಗಳೂರಿಗೆ ಬಂದಾಗ ಮತ್ತದೇ ಮಾತನ್ನ ಹೇಳಿದ್ರು. ಬಹಿರಂಗ ಹೇಳಿಕೆಯನ್ನ ಕೊಡಬೇಕು ಅಂತ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟಿದ್ರು ಕೂಡ ಕೆಲವರು ಮಾತನಾಡ್ತಾ ಇದ್ದಾರೆ, ಬಾಯಿ ಮುಚ್ಕೊಂಡು ಪಕ್ಷ ಸೂಚಿಸಿದ ಕೆಲಸವನ್ನಷ್ಟೇ ಮಾಡಿ ಅಂತ ಗದರಿ ಹೋಗಿದ್ರು. ಇಷ್ಟಾದ್ರೂ ಹಿರಿಯ ಸಚಿವರ ಆಟಾಟೋಪಗಳಿಗೇನು ಕಡಿವಾಣ ಬಿದ್ದಿಲ್ಲ. ಒಬ್ರ ಮೇಲೊಬ್ರು ಆರೋಪಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಸಂದರ್ಭವನ್ನ ನೋಡಿಕೊಂಡು ಖರ್ಗೆ ಅವರು ಯಾವ ಸ್ಟೆಪ್ ತೆಗೆದುಕೊಳ್ಬಹುದು ಅನ್ನೋದ್ರ ಬಗ್ಗೆ ಒಂದು ಕುತೂಹಲ ಇತ್ತು. ಆದ್ರೆ ಖರ್ಗೆ ಅವರು ಯಾಕೋ ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ದಾರೆ, ಯಾವುದನ್ನು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಈ ಸಿಚುವೇಶನ್ನ ಸಿದ್ದರಾಮಯ್ಯನವರು ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತಾರೆ ಅನ್ನೋದು ಕೂಡ ಒಂದು ಕಡೆ ಕುತೂಹಲಕ್ಕೆ ಕಾರಣ. ಇನ್ನು ಆಯ್ಕೆಗಳ ಬಗ್ಗೆ ಆಗ್ಲೇ ಹೇಳ್ದ ಹಾಗೇನೆ ಸಿದ್ದರಾಮಯ್ಯನವರು ಸಿಎಂ ಕುರ್ಚಿಯನ್ನ ಬಿಟ್ಕೊಡ್ಲೇಬೇಕು ಅನ್ನೋ ಪರಿಸ್ಥಿತಿ ಬಂದ್ರೆ ಮಗನ ರಾಜಕೀಯ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬಹುದು. ಮಗನಿಗೆ ಸಂಪುಟದಲ್ಲಿ ಒಂದು ಪ್ರಬಲ ಖಾತೆಯ ಬೇಡಿಕೆ ಇಡಬಹುದು. ಇದು ಈಡೇರೋ ಲಕ್ಷಣಗಳು ಕಾಣಿಸ್ಕೊಂಡಾಗ ಮಾತ್ರ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಹೈಕಮಾಂಡ್ನಿಂದ ಅಷ್ಟೊಂದು ಸೀರಿಯಸ್ ಆಗಿ ಯಾವುದೇ ಪ್ರೆಷರ್ ಬರದೆ, ಯಾವುದೇ ಸೂಚನೆ ಬರದೇ ಇದ್ರೆ ಸಿದ್ದರಾಮಯ್ಯನವರಂತೂ ಡಿಕೆ ಶಿವಕುಮಾರ್ಗೆ ಬಿಲ್ಕುಲ್ ಸಿಎಂ ಪಟ್ಟವನ್ನ ಬಿಟ್ಕೊಡೋ ಲಕ್ಷಣ ಸದ್ಯಕ್ಕಂತೂ ಇಲ್ಲ ಅಂತಾನೆ ಹೇಳಲಾಗ್ತಾ ಇದೆ.